ಕುತ್ತಾರು ದೆಕ್ಕಾಡುವಿನ ಕೊರಗಜ್ಜನ ಆದಿಸ್ಥಳದಲ್ಲಿ ಜಿಲ್ಲೆ, ಹೊರಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದ ಬರುವ ಭಕ್ತಾದಿಗಳಿಗೆ ಅನುಕೂಲವಾಗುವ ರೀತಿಯಲ್ಲಿ ನಿರ್ಮಿಸಲಾದ ಸುಸಜ್ಜಿತ ಪಾರ್ಕಿಂಗ್ ವ್ಯವಸ್ಥೆ, ವಿಶ್ರಾಂತಿ ಕೊಠಡಿ, ಶೌಚಾಲಯಗಳ ಉದ್ಘಾಟನೆ ನಡೆಯಿತು. ಆದಿಸ್ಥಳದ ಸಮೀಪದಲ್ಲಿ ನಿರ್ಮಿಸಲಾದ ಸುಸಜ್ಜಿತ ಪಾರ್ಕಿಂಗ್ ವ್ಯವಸ್ಥೆಯನ್ನು ತುಂಗಾ ಗ್ರೂಪ್ ಆಫ್ ಹೋಟೆಲ್ಸ್ ಇದರ ಅಧ್ಯಕ್ಷ ಸುಧಾಕರ್ ಹೆಗ್ಡೆ ಉದ್ಘಾಟಿಸಿದ್ದಾರೆ. ನೂತನ ಬಸ್ ನಿಲ್ದಾಣವನ್ನ ಹಿರಿಯ ಸಾಮಾಜಿಕ ಹಾಗೂ ಧಾರ್ಮಿಕ ಮುಂದಾಳು ವಿವೇಕ್ ಶೆಟ್ಟಿ ಬೋಳ್ಯಗುತ್ತು ಲೋಕಾರ್ಪಣೆಗೊಳಿಸಿದ್ದು, ವಿಶ್ರಾಂತಿ ಕೊಠಡಿಗಳನ್ನು ಕುತ್ತಾರು ದೆಕ್ಕಾಡುವಿನ ಶ್ರೀ ಪಂಜಂತಾಯ ಬಂಟ ವೈದ್ಯನಾಥ ಮತ್ತು ಕೊರಗತನಿಯ ದೈವಗಳ ಅನುವಂಶಿಕ ಆಡಳಿತ ಮುಕ್ತೇಸರರಾದ ಮಾಗಣತಡಿ ಶ್ರೀಧರ್ ಶೆಟ್ಟಿ ಉದ್ಘಾಟಿಸಿದ್ದಾರೆ. ತಂತ್ರಿಗಳಾದ ಶ್ರೀ ಕೃಷ್ಣ ಕುಣಿಕುಳಾಯ ಇವರ ಆಶೀರ್ವಾದದೊಂದಿಗೆ ಅರ್ಚಕರಾದ ಸುರೇಶ್ ಕುನಿಕುಳಾಯ ಮತ್ತು ಶ್ರೀ ಪ್ರಸಾದ ಭಟ್ ಗಣಹೋಮ ನಡೆಸಿಕೊಟ್ಟಿದ್ದಾರೆ.
ಪಂಜಂದಾಯ ಬಂಟ ಬಂಡ ಎಲ್ಲಿ ಜೋಕುಲು ಉಪ್ಪುನಗನೆ ಬಾರಿ ಮಲ್ಲ ಭಕ್ತಿ ದಾಯೆ ಪಂಡ ಎಂಕ್ಲು ಒಂಜಿ ಶಾಲೆ ಪೋನಗಲ ಒಂಜಿ ಎಕ್ಸಾಮ್ ಇತ್ತಿಂದಾಂಡ ಇಂಚನ ಉಪ್ಪುನಗ ಒಂಜಿ ಕೊರಗಜ್ಜಗ್ ಒಂಜಿ ಬೀಡ ದೀದ್ ಕೊರಗಜ್ಜ ಎಂಕ್ಲೆನ್ ಪಾಸ್ ಮಲ್ತ್ ಕೊರ್ಪುನ ಅಂಚಿನ ಒಂಜಿ ಭಕ್ತಿ ಇನಿ ಮುಟ್ಟಲ ಕರ್ನ ಪತ್ತ್ ಅಜ್ಪ ವರ್ಷದಿಂಚ ನಮ್ಮ ಒಂಜಿ ಈ ಕೊರಗಜ್ಜ ಪಂಜಂದಾಯ ಬಂಟನ ಬಾರಿ ಮಲ್ಲ ಒಂಜಿ ಫಾಲೋವರ್ಸ್. ಅವು ಅತ್ತಂದೆ ನಮ್ಮ ಕರಿನ ಒಂಜಿ ಐನಾಜಿ ವರ್ಷದಿಂಚ ಒಂಜಿ ಕೊರಗಜ್ಜನ ಮಹಿಮೆ ಓಡಿ ಮುಟ್ಟ ಪೂತುರು ಪಂಡ ಒಂಜಿ ಕ್ರಾಂತಿಕಾರಿ ಆತ. ದಾಯೆ ಪಂಡಂಡ ಇಂಚಿನ ಒಂಜಿ ಜಾಗೆಡ್ ಈತೆಲ್ಲಿ ಒಂಜಿ ಸಿಂಪಲ್ ಆದಿತ್ತಿನ ಅಂಚಿನ ಒಂಜಿ ದೇವರಿಗೆ ಈತ್ ಜನ ಬರ್ಪೆರ್, ಈತ್ ಜನರು ಮಾತ ಇಡೆ ಕೊಂದರ್ಪೆರ್. ಅವು ಪಂಡಂದಾಂಡ ಐಟ್ ತೋಜು ನಂಕ್ ಈ ಕೊರಗಜ್ಜಡ್ ಈತ್ ಮಲ್ಲ ಒಂಜಿ ಶಕ್ತಿ ಉಂಡು ಪಂಡ್ದ್ ಅಂಚಿನ ಒಂಜಿ ಶಕ್ತಿ.
ಪೂರ್ವ ಕಟ್ಟು ಪ್ರಕಾರ ಪಂಜಂದಾಯ ದೈವದ ವರಪ್ರಸಾದ ಕೊರಗಜ್ಜೆ. ಕೊರಗಜ್ಜೆ ಪಂಜಂದಾಯ ದೈವ ಕೊರಗಜ್ಜನ ನೆಲೆ ಓಡಿಸೋಣ ಆದಿಸ್ಥಳ ಎಂಕಲ. ಈ ಆದಿಸ್ಥಳೊಟ್ಟು ಕೊರಗಜ್ಜನ ಕಟ್ಟೆ ಉಂಡು. ಚಟ್ಪೆದಗೆಲು ಅಮೃತ ಬಡಿ ಎಂಕ್ ಎಂಕ್ ತಿಕ್ಕನ ಬೆಳ್ಳಿ ಬಂಗಾರ ಪುಂಡಿ ಪಣ ಪೂರ ಎನ್ನ ಉಳ್ಳಾಯಗ್. ಅಂಚಾದ್ ಕೊರಗಜ್ಜನ ಕಾರ್ಣಿಕದ ಆಧಾರ ಎಂಕಲ್ನ ಕೊರಗಜ್ಜನ ಕಟ್ಟಡು ಎಂಕಲ್ನ ಕೊ ಶ್ರೀ ಪಂಜಂತಾಯ ದೈವದ ಇಡೀ ಗ್ರಾಮದ ಕಟ್ಟುಕಟ್ಟಲೆನ್ ಮಾತ ನಡಪಾವೊಂದುಲ್ಲೆರ್. ಈ ಆಡಳಿತೆ ಮಾಗಂದಡಿ ಕುಟುಂಬೊಡ್ದು ಹಿರಿಯ ಕಾಲೊಡ್ದಿಂಚ ಬತ್ತುದು ಇತ್ತೆ ಮುಟ್ಟಲ ಬಾರಿ ಪೊರ್ಲುಡು ಎಡ್ಡೆ ರೀತಿ ನಡಪಾವೊಂದುಲ್ಲೆರ್. ನನ ದುಂಬುಗುಲ ಅಕಲ್ನ ಕೈಟ್ಲ ಈ ಕಾರ್ಯಭಾಗಲು ಎಡ್ಡೆ ಮಂತುದು ನನ ದುಂಬುಗು ಈ ಕಟ್ಟನ್ನು ಪೊರ್ಲು ಮನ್ಪಾದ್ ಕೊರೊಡು ಪಂದ್ ಆ ಗ್ರಾಮದ ಮಾಗನಾಯನ ಸೋಮನಾಥ ದೇವರಡಲ, ವಿಷ್ಣುಮೂರ್ತಿ ದೇವರಡಲ, ಮೂವೆರ್ ರಾಜನ್ ದೇವರಡಲ, ನಾಲ್ಗುಡ್ಡ ಕಾಪುನ ಅಜ್ಜಡ ಎಂಕಲ್ನ ಪೂರ ಹಿರಿಯಕುಲು ನಮ್ಮ ಗುರಿ ಹಿರಿಯರ್ನ ಆಶೀರ್ವಾದೊಡು ನನಲಾತ್ ದುಂಬು ಎಡ್ಡೆ ಆವಡ್ ಪಂಡುದು ಯಾನ್ ಕೊರಗಜ್ಜ.